ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಸ್ನೇಹಿತರೆ, ಇವತ್ತು ನೀವೆಲ್ಲ ಈಗ ನೋಡ್ತಿರುವಂತೆ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ನೇತ್ರಾವತಿ ನದಿ ದಡದಲ್ಲಿರುವ ಧರ್ಮಸ್ಥಳ ಕ್ಷೇತ್ರವು ಸುಪ್ರಸಿದ್ಧವಾದಂತಹ ಒಂದು ಯಾತ್ರಾ ಸ್ಥಳವಾಗಿದೆ. ಇಲ್ಲಿ ನೆಲೆ ನಿಂತಿರುವ ಮಂಜುನಾಥ ಸ್ವಾಮಿ ಅಥವಾ ಶಿವನ ವಿಗ್ರಹವನ್ನು ಈ ಧರ್ಮಸ್ಥಳಕ್ಕೆ ತಂದು ಸ್ಥಾಪನೆಯನ್ನು ಮಾಡಿದಂತಹ Annappa swamy bettaದ ಬಗ್ಗೆ ನಾವು ಒಂದು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅವರೆಲ್ಲರೂ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋಗಳನ್ನು ಹೆಚ್ಚೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ತುಂಬ ಮುಖ್ಯವಾಗಿದೆ. ನಾವು ರೆಗ್ಯುಲರ್ ಆಗಿ ಆದಷ್ಟು ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಕೆಲವಾರು ಕಾರಣಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಆದಷ್ಟು ರೆಗ್ಯುಲರ್ ಆಗಿ ವಿಡಿಯೋ ಮಾಡುವಂಥ ಒಂದಷ್ಟು ಪ್ರಯತ್ನವನ್ನು ಮಾಡ್ತೇವೆ. ಸ್ನೇಹಿತರೆ, ಈಗ ನೀವು ನೋಡ್ತಿರುವಂತೆ ಇದು ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಮುಂಭಾಗ ಆಗಿದೆ. Annappa swamy bettaಕ್ಕೆ ಅಥವಾ ಈ Annappa swamy bettaವನ್ನು ಮೊದಲು ನಾವು ಪಡಿತಡೆ ಅಥವಾ ಬಡಿನಡೆ ಅಂತಲೂ ನಾವು ಕರೀತಿರುವುದನ್ನು ನಾವು ಕಾಣ್ಬೋದು. ಈ ಸ್ಥಳವು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯದಿಂದ ಕೇವಲ ಐನೂರು ಮೀಟರ್ ದೂರದಲ್ಲಿ ಇರೋದನ್ನ ನಾವು ನೋಡ್ಬೋದಾಗಿದೆ. ಇವತ್ತು ಅಂದರೆ ಇವತ್ತಿನ ದಿನಗಳಲ್ಲಿ ಈ ದೇವಸ್ಥಾನವನ್ನು Annappa swamy betta ಅಂತಲೂ ಸಹ ಕರೀತಾರೆ. ಈ Annappa swamy bettaಕ್ಕೆ ಮಹಿಳೆಯರು ಮತ್ತು ಮಕ್ಕಳಿಗೆ ಪ್ರವೇಶ ಇಲ್ಲದಿರೋದನ್ನು ಸಹ ನಾವು ನೋಡ್ಬೋದಾಗಿದೆ. ಸ್ನೇಹಿತರೆ, ಅಣ್ಣಪ್ಪ ಸ್ವಾಮಿ ಯಾರು, ಈ ಧರ್ಮ ದೇವತೆಗಳು ಯಾರು, ಇಲ್ಲಿ ಯಾಕೆ ಸುಳ್ಳು ಹೇಳಬಾರ್ದು, ಮತ್ತೆ ಮಹಿಳೆಯರು ಮತ್ತು ಮಕ್ಕಳಿಗೆ ಯಾಕೆ ಈ ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ಅನ್ನುವಂಥದ್ದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಾವೀಗ ಬಂದಿರುವಂತಹ ಜಾಗವೇ ಅಣ್ಣಪ್ಪ ಸ್ವಾಮಿಯ ಬೆಟ್ಟ. ನಮ್ಮ ಈ ಭೂಮಿಯ ಮೇಲೆ ಧರ್ಮವನ್ನು ಮರುಸ್ಥಾಪಿಸಲೆಂದೇ ಪರಶಿವನ್ನು ಭೂಮಿಗೆ ಕಳುಹಿಸಿಕೊಟ್ಟ ಕಾಳರಾಹು, ಕುಮಾರಸ್ವಾಮಿ, ಕಾಳಕಾಯ ಹಾಗೂ ಕನ್ಯಾಕುಮಾರಿ ಎಂಬ ನಾಲ್ಕು ಧರ್ಮದೇವತೆಗಳ ದೇವದೂತನೇ ಈ ಅಣ್ಣಪ್ಪ ಸ್ವಾಮಿ. ಈ ಧರ್ಮದೇವತೆಗಳ ಆಸೆಯಂತೆ ಈ ಧರ್ಮಸ್ಥಳದಲ್ಲಿ ಸ್ಥಾಪಿಸಿದರು. ಧರ್ಮಸ್ಥಳದ ಸ್ಥಾಪನೆ ಹೇಗಾಯಿತು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕೇರಳದ ವಾಸ್ತುಶೈಲಿಯಲ್ಲಿರುವ ಈ ದೇವಾಲಯವನ್ನು ಮರ, ಕಲ್ಲು ಮತ್ತು ಲೋಹದ ಬಳಸಿ ನಿರ್ಮಿಸಲಾಗಿದೆ. ಕಿರಿದಾದ ಬೆಟ್ಟದ ಮೇಲೆ ನೆಲೆ ನಿಂತಿರುವ ಈ ಸ್ವಾಮಿಯ ಸ್ವಾಮಿಯನ್ನು ದರ್ಶನ ಮಾಡಬೇಕೆಂದರೆ ಕೆಲವೊಂದಿಷ್ಟು ಮೆಟ್ಟಿಲುಗಳನ್ನು ಹತ್ತಿ ಅಲ್ಲಿಗೆ ಹೋಗಬೇಕು. ಇನ್ನು ಈ ಬೆಟ್ಟದ ಮೇಲೆ ನೆಲೆಸಿರುವಂತಹ ಅಣ್ಣಪ್ಪ ಸ್ವಾಮಿಯನ್ನು ಈ ಕ್ಷೇತ್ರದ ರಕ್ಷಕ ಎಂದು ಕರೆಯಲಾಗುತ್ತದೆ. ಅತ್ಯಂತ ಪ್ರಶಾಂತವಾದ ವಾತಾವರಣವನ್ನು ಈ ಕ್ಷೇತ್ರವು ಹೊಂದಿದೆ. ಇಲ್ಲಿಗೆ ಬರುವ ಭಕ್ತಾದಿಗಳು ಮೌನವಾಗಿದ್ದುಕೊಂಡೇ ಸ್ವಾಮಿಯ ಬಳಿ ತಮ್ಮ ಕಷ್ಟಗಳನ್ನು ಪರಿಹರಿಸು ಎಂದು ಕೇಳಿಕೊಳ್ಳುತ್ತಾರೆ. ಅಣ್ಣಪ್ಪ ಸ್ವಾಮಿ ದೇವಾಲಯ ದೇಗುಲದ ಒಳಗಡೆ ಒಂದು ಜೋಕಾಲಿ ಇದ್ದು, ಜೋಕಾಲಿಯನ್ನು ದೈವಗಳು ಉಪಯೋಗಿಸ್ತವೆ ಎನ್ನುವಂತಹ ಒಂದು ಪ್ರತೀತಿಯೂ ಸಹ ಇದೆ. ಈ ಕ್ಷೇತ್ರದಲ್ಲಿ ಅಸತ್ಯಕ್ಕೆ ನೆಲೆ ಇಲ್ಲ ಅನ್ನುವಂಥದ್ದು ಒಂದು ಪ್ರತೀತಿ. ಸತ್ಯವನ್ನೇ ಆಡಬೇಕು, ಅಸತ್ಯವನ್ನು ಆಡಬಾರ್ದು ಅನ್ನುವಂಥದ್ದು ಒಂದು ಪ್ರತೀತಿ ಇದೆ. ಅಸತ್ಯವನ್ನು ನುಡಿಯುವವರಿಗೆ ದೇವರು ಕಠೋರವಾದಂಥ ಶಿಕ್ಷೆಯನ್ನು ನೀಡ್ತಾರೆ ಎಂಬ ಮಾತುಗಳು ಸಹ ಇಲ್ಲಿ ಕೇಳಿಬರೋದನ್ನು ನಾವು ಕಾಣ್ಬೋದಾಗಿದೆ. ಈಗ ನೋಡ್ತಿರುವಂಥದ್ದೇ ಅಣ್ಣಪ್ಪ ಸ್ವಾಮಿ ಬೆಟ್ಟದ ಒಳಗಿನ ಒಂದು ವಿಹಂಗಮವಾದ ನೋಟ. ತುಂಬ ಪ್ರಶಾಂತವಾಗಿರುವಂತಹ ಒಂದಷ್ಟು ಜಾಗ, ಯಾವುದೇ ಶಬ್ದಗಳು ಗೊಂದಲಗಳು ಇಲ್ದಲೇ ಇರುವಂತಹ ಜಾಗ. ಇಲ್ಲಿ ಬಂದು ಮೌನವಾಗಿ ನಮ್ಮ ಬೇಡಿಕೆಗಳನ್ನು ಅಣ್ಣಪ್ಪ ಸ್ವಾಮಿ ಮುಂದೆ ಕೇಳಿಕೊಂಡು ನಮಗೆ ಬೇಕಾದ್ದನ್ನು ಕರುಣಿಸುವಂತಹ ಒಂದು ಶಕ್ತಿಯುತ ದೇವರು ನಮ್ಮ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇದಿಷ್ಟೇ ವಿಷಯಗಳು ಮಾತ್ರವಲ್ಲದೆ ಅಣ್ಣಪ್ಪ ಸ್ವಾಮಿ ನೆಲೆಸಿರುವ ಈ ಕ್ಷೇತ್ರಕ್ಕೆ ಭೇಟಿ ನೀಡದೆ ಹೋದರೆ ಧರ್ಮಸ್ಥಳಕ್ಕೆ ಬಂದು ಮಂಜುನಾಥ ಸ್ವಾಮಿ ಅಥವಾ ಧರ್ಮಸ್ಥಳದ ದರ್ಶನವನ್ನು ಮಾಡಿ ಹೊರಟ್ರೆ ಯಾತ್ರೆ ಅಥವಾ ಬಂದಂತಹ ಇಲ್ಲಿಗೆ ಬಂದಂತಹ ಒಂದು ಏನು ನಮ್ಮ ಯಾತ್ರೆ ಇದೆ, ಆ ಯಾತ್ರೆ ಸಂಪೂರ್ಣವಾಗುವುದಿಲ್ಲ ಅಥವಾ ಇಲ್ಲಿ ಬಂದು ಹೋಗದಿದ್ರೆ ಸಂಪೂರ್ಣವಾಗಿ ಫಲಗಳು ಸಿಗೋದಿಲ್ವ ಅನ್ ಅನ್ನುವಂತಹ ಒಂದು ಪ್ರತೀತಿಯೂ ಸಹ ಇದೆ. ಆದರೆ ಅನೇಕ ಭಕ್ತರಿಗೆ ಈ ವಿಷಯ ತಿಳಿದಿಲ್ಲ. ಹಾಗಾಗಿ ಅನೇಕ ಮಂದಿ ಧರ್ಮಸ್ಥಳಕ್ಕೆ ಬಂದರೂ ಸಹ ಈ ಅಣ್ಣಪ್ಪ ಸ್ವಾಮಿ ದರ್ಶನಕ್ಕೆ ಬರೋದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಪ್ರತಿ ತಿಂಗಳು ಸಂಕ್ರಮಣ ಹಾಗೂ ವಿಶೇಷ ದಿನಗಳಂದು ಇಲ್ಲಿರುವ ದೇವರುಗಳಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗುತ್ತದೆ. ಈ ದಿನಗಳನ್ನು ದೈವಗಳಿಗೆ ತಂಬಿಲ ಸೇವೆ ಹಾಗೂ ದರ್ಶನ ಸೇವೆಯನ್ನು ನೆರವೇರಿಸಲಾಗುತ್ತದೆ. ದರ್ಶನ ಸೇವೆ ಕಾರ್ಯದಲ್ಲಿ ಇಲ್ಲಿ ಹೆಗ್ಗಡೆಯವರು ಇಲ್ಲಿ ಇರುತ್ತಾರೆ. ಪೂಜೆ ಸಮಯದಲ್ಲಿ ದೈವಗಳು ಹೆಗ್ಗಡೆಯವರಿಗೆ ನುಡಿಗಟ್ಟಿನ ಮೂಲಕ ಸಂದೇಶವನ್ನು ನೀಡುತ್ತಾರೆ. ಹೀಗಾಗಿ ಇಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ದೈವಗಳ ಮಾತಿನಂತೆ ಹೆಗಡೆಯವರು ತಮ್ಮ ಕಾರ್ಯಗಳನ್ನು ಮಾಡುತ್ತಾರೆ ಎಂಬಂತಹ ಮಾತುಗಳನ್ನು ಸಹ ನಾವಿಲ್ಲಿ ಕೇಳಬಹುದಾಗಿದೆ. ಸತ್ಯ ಧರ್ಮದ ಪ್ರತೀಕವಾದ ಈ ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಭಕ್ತಾದಿಗಳು ಬೆಳಗ್ಗೆ ಎಂಟರಿಂದ ಸಂಜೆ ಆರು ಗಂಟೆವರೆಗೆ ದರ್ಶನವನ್ನು ಮಾಡಬಹುದಾಗಿದೆ. ಅಣ್ಣಪ್ಪ ಸ್ವಾಮಿ ನೆಲೆಸಿರುವ ಈ ಪುಣ್ಯಕ್ಷೇತ್ರವು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯದ ಕೇವಲ ಐನೂರು ಮೀಟರ್ ದೂರದಲ್ಲಿದೆ. ಸಾಧ್ಯವಾದಷ್ಟು ಧರ್ಮಸ್ಥಳಕ್ಕೆ ಭೇಟಿ ನೀಡಿದಾಗ ಈ ಅಣ್ಣಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಹೋಗಿ ಬನ್ನಿ ಎಂದು ಹೇಳುತ್ತಾ ಇಂದಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಅದಕ್ಕೆ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರಿಗೆ ನೀವು ಎಷ್ಟು ಶೇರ್ ಮಾಡ್ತೀರಾ ಅಷ್ಟು ನಮಗೆ ನಿಮ್ಮಿಂದ ಪ್ರೋತ್ಸಾಹ ಸಿಗುತ್ತೆ. ನಿಮ್ಮ ನಮ್ಮ ವಿಡಿಯೋಗಳನ್ನು ಸಪೋರ್ಟ್ ಮಾಡಿ, ನಿಮ್ಮ ಪ್ರೋತ್ಸಾಹ ನಮಗೆ ಅತ್ಯಮೂಲ್ಯ. ಹಾಗೆ ಇವತ್ತಿನ Annappa swamy bettaದ ವಿಶೇಷತೆಯನ್ನು ತಿಳಿಯುತ್ತಾ ಇವತ್ತಿಗೆ ನಮ್ಮ ವಿಡಿಯೋವನ್ನು ಮುಗಿಸುವಂಥ ಸಮಯ ಬಂದಿದೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಮತ್ತೊಮ್ಮೆ ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಿದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.